ಮಾತುಕತೆಗೆ ಸಿದ್ಧ ಎಂದ ಪಾಕಿಸ್ತಾನ, ಷರತ್ತು ಹಾಕಿದ ಭಾರತ. ಉಗ್ರರನ್ನು ಹಸ್ತಾಂತರಿಸಿ ಪಿಒಕೆ ಖಾಲಿ ಮಾಡಿ ನಂತರ ಮಾತುಕತೆಗೆ ಬನ್ನಿ, ಭಾರತದ ಖಡಕ್ ನಿಲುವು. ಪಾಕಿಸ್ತಾನದ ಪ್ರಧಾನಮಂತ್ರಿ ಶೆಹಬಾಜ್ ಷರೀಫ್ ಅವರು ಇತ್ತೀಚೆಗೆ ಭಾರತದೊಂದಿಗೆ ಮಾತುಕತೆ ನಡೆಸುವ ಬಗ್ಗೆ ಉತ್ಸಾಹ ತೋರಿಸಿ ದೀರ್ಘಕಾಲದ ವಿವಾದ ಇತ್ಯರ್ಥಪಡಿಸಲು ಮಾತುಕತೆಯೊಂದೇ ಪರಿಹಾರ ಎಂದಿದ್ದರು. ಇದಕ್ಕೆ ಖಡಕ್ ಪ್ರತಿಕ್ರಿಯೆ ನೀಡಿರುವ ಭಾರತ, ಭವಿಷ್ಯದಲ್ಲಿ ಪಾಕಿಸ್ತಾನದೊಂದಿಗೆ ಯಾವುದೇ ಮಾತುಕತೆ ನಡೆಸಬೇಕಾದರೂ ಅದಕ್ಕೆ ಕಠಿಣ ಪೂರ್ವಭಾವಿ ಷರತ್ತುಗಳು ಇರುತ್ತದೆ ಎಂದಿದೆ. ಇರಾನ್ಗೆ ಭೇಟಿ ನೀಡಿದ್ದ ಸಮಯದಲ್ಲಿ ಶರೀಫ್ ಅವರು ಕಾಶ್ಮೀರ ಮತ್ತು ಸಿಂಧೂ ನದಿ ನೀರು ಹಂಚಿಕೆ ಸೇರಿದಂತೆ ದೀರ್ಘಕಾಲದ ಸಮಸ್ಯೆಗಳನ್ನು ಪರಿಹರಿಸಲು ಭಾರತದೊಂದಿಗೆ ಸಂವಾದದಲ್ಲಿ ತೊಡಗಿಸಿಕೊಳ್ಳಲು ಸಿದ್ಧ ಎಂದಿದ್ದರು. ಇದಕ್ಕೆ ಪ್ರತಿಕ್ರಿಯೆ ನೀಡಿರುವ ಭಾರತೀಯ ವಿದೇಶಾಂಗ ಇಲಾಖೆ ವಕ್ತಾರರು, ಪಾಕಿಸ್ತಾನ ಮಾತುಕತೆಗೆ ಬರುವ ಮುನ್ನ ಮೋಸ್ಟ್ ವಾಂಟೆಡ್ ಭಯೋತ್ಪಾದಕರನ್ನು ಭಾರತಕ್ಕೆ ಹಸ್ತಾಂತರಿಸಬೇಕು ಮತ್ತು ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರವನ್ನು ಖಾಲಿ ಮಾಡಬೇಕು ಎಂದಿದ್ದಾರೆ. ಭಯೋತ್ಪಾದನೆ ಮತ್ತು ಮಾತುಕತೆಗಳು ಜೊತೆ ಜೊತೆಗೆ ಹೋಗಲು ಸಾಧ್ಯ ಇಲ್ಲ ಎಂಬ ಭಾರತದ ಅಚಲ ನಿಲುವನ್ನು ಅವರು ಪುನರುಚ್ಚರಿಸಿದ್ದಾರೆ. ಪಾಕಿಸ್ತಾನದ ಬಗ್ಗೆ ಭಾರತ ನಿಲುವು ತುಂಬಾ ಸ್ಪಷ್ಟವಾಗಿದೆ. ಭಯೋತ್ಪಾದಕರನ್ನು ಹಸ್ತಾಂತರಿಸಿ ನಂತರ ಮಾತುಕತೆಗೆ ಬನ್ನಿ ಅಷ್ಟೇ ಎಂದಿದ್ದಾರೆ.